ಇನ್ನು ಹಳ್ಳಿ ಮೈಸೂರು ಭಾಗಕ್ಕೆ ಬರೋಣ. ಹಳ್ಳಿ ಮೈಸೂರು ಭಾಗದಲ್ಲಿ ಬಸ್ ಸ್ಟ್ಯಾಂಡು, ಸಂತೆ ಆಗೋ ಜಾಗ ಆ್ಯಂಡ್ ಮೇನ್ ಪ್ರದೇಶದಲ್ಲಿ ಒಂದು ಶೌಚಾಲಯ, ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಾಣ ಮಾಡಿ ಒಂದು ವರ್ಷಗಳೇ ಕಳೆದಿದ್ದಾವಂತೆ. ಬಹಳ ಚೆನ್ನಾಗಿ ಕಟ್ಟಿದ್ದಾರಂತೆ. ಆದರೆ ವಿಪರ್ಯಾಸ ಅಂದ್ರೆ ವರ್ಷಗಳು ಉರುಳಿದ್ರು ಕೂಡ ಇನ್ನೂ ಕೂಡ ಶೌಚಾಲಯದ ಗೇಟಿಗೆ ಹಾಕಿರ್ತಕ್ಕಂಥ ಬೀಗ ತೆಗೆದಿಲ್ಲ. ಬೀಗದ ಕೀ ಕಳೆದೋಯ್ತಾ ಅಂದ್ರೆ ಇಲ್ಲ, ಬದಲಾಗಿ ಆ ಶೌಚಾಲಯ ಉದ್ಘಾಟನೆ ಮಾಡಕ್ಕೆ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎ.ಮಂಜು ಬರ್ಬೇಕಂತೆ. ಶೌಚಾಲಯ ಉದ್ಘಾಟನೆ ಮಾಡಕ್ಕೆ ಎ.ಮಂಜು ಹತ್ರ ಟೈಮ್ ಇಲ್ವಂತೆ. ಪರಿಣಾಮ ವರ್ಷಗಳು ಕಳೆದರೂ ಕೂಡ ಸಾರ್ವಜನಿಕರ ತೆರಿಗೆ ಹಣದಿಂದ ಕಟ್ಟಿದ ಶೌಚಾಲಯವನ್ನ ವರ್ಷಗಳಾದ್ರೂ ಕೂಡ ಯಾರ ಜನಪ್ರತಿನಿಧಿ ಬರಲಿಲ್ಲ ಅನ್ನೋ ಕಾರಣಕ್ಕೆ ಇನ್ನೂ ಉದ್ಘಾಟನೆ ಮಾಡಲಿಲ್ಲ. ಶೌಚಾಲಯ, ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಮಾಡಿ ನಿಮ್ಗಳಿಗೆ ಕ್ರೆಡಿಟ್ ತಗೊಬೇಕಾ ಶಾಸಕರುಗಳು? ಎ.ಮಂಜು ಅವ್ರ ಗಮನಕ್ಕೆ ಬಂದಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅಲ್ಲಿಯ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾಕೆ ಸಾರ್ ಕಟ್ಟೊಂದು ವರ್ಷ ಆಯ್ತು ಇನ್ನೂ ಕೂಡ ಶೌಚಾಲಯ ಓಪನ್ ಮಾಡಿಲ್ಲ ಅಂತ ಅಂದ್ರೆ ಎ.ಮಂಜು ಅವ್ರು ಟೈಮ್ ಕೊಟ್ಟಿಲ್ಲ, ಅವ್ರು ಟೈಮ್ ಕೊಟ್ಟಾಗ ಉದ್ಘಾಟನೆ ಮಾಡ್ತೀವಿ ಅಂತಾರ. KSRTC bus stand ಪಕ್ಕದಲ್ಲಿದೆ, ಗ್ರಾಮ ಪಂಚಾಯತಿ ಅವರು ಅವ್ರದ ಕಚೇರಿ ಪಕ್ಕದಲ್ಲಿದೆ, ಸಂತೆ ಮೈದಾನ ಇದೆ, ಪ್ರತಿ ಮಂಗಳವಾರ ಮಂಗಳವಾರ ಸಂತೆ ನಡೆಯುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಕೂಡ ಹಳ್ಳಿ ಮೈಸೂರು ಹೋಬಳಿಯಲ್ಲಿರ್ತಕ್ಕಂಥ ಇದೊಂದು ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಆಗಕ್ಕಾಗ್ತಾ ಇಲ್ಲ. ಕಾರಣ ಎ.ಮಂಜು ಅವ್ರ ಹತ್ರ ಟೈಮ್ ಇಲ್ವಂತೆ. ಒಂದು ಸಾರ್ವಜನಿಕ ಶೌಚಾಲಯ, ಚಿಕ್ಕ ಶೌಚಾಲಯ ಉದ್ಘಾಟನೆ ಮಾಡಕ್ಕೆ ಶಾಸಕರು ಬರ್ಬೇಕಾ? ಈ ಸುದ್ದಿಯನ್ನೇನಾದರೂ ಎ.ಮಂಜು ಅವರು ನೋಡುತ್ತಿದ್ದರೆ ನಾಳೆನೆ ಫೋನ್ ಮಾಡಿ ಹೇಳಿ, ಸಾರ್ ಅದು ಯಾರು ಗ್ರಾಮ ಪಂಚಾಯತಿ ಅವ್ರಿಗೆ ಒಂದು ಶೌಚಾಲಯ ಉದ್ಘಾಟನೆ ಮಾಡಕ್ ನಾನು ಬರ್ಬೇಕಾಗಿಲ್ಲ, ನೀವೇ ಓಪನ್ ಮಾಡಿ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಿ ಅಂತ. ಶಾಸಕರು ಬಂದಿಲ್ಲ ಅಂತೇಳಿ ವರ್ಷದಿಂದ ಕಟ್ಟಿರೋ ಶೌಚಾಲಯನ ಹಂಗೆ ಪಾಳ್ ಬಿಡ್ಸ್ಕೊಂಡು ಕೂತಿದ್ದೀರಿ. ಈ ಕಡೆ ಜನಕ್ಕೂ ಉಪಯೋಗ ಆಗ್ತಾ ಇಲ್ಲ, ಅತ್ತ ಕಟ್ಟಿರ್ತಕ್ಕಂಥ ಆಶೆಯೇನೂ ಈಡೇರ್ಲಿಲ್ಲ, ಹಿಂಗೆ ಪಾಳ್ ಬಿದ್ದು ಒಂದ್ ದಿವ್ಸ ಬಿದೋಗುತ್ತೆ ಅಷ್ಟೇ. ಯಾರಪ್ಪನ ಮನೆ ದುಡ್ಡು, ಯಾರ ಮನೆ ದುಡ್ಡು? ನಮ್ಮ ತೆರಿಗೆ ದುಡ್ಡು. ಶೌಚಾಲಯ ಟೇಪ್ ಕಟ್ ಮಾಡಕ್ ಶಾಸಕರು ಬರ್ಬೇಕಾ? ಇನ್ನು ಇದು ಹೊಳೆನರಸೀಪುರ ತಾಲೂಕು, ಆದರೆ ರೇವಣ್ಣ ಅವ್ರಿಗೆ ಇವ್ರು ಯಾರು ಓಟ್ ಹಾಕೋದಿಲ್ಲ. ಹಂಗಾಗಿ ರೇವಣ್ಣ ಅವ್ರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅರಕಲಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಸ್ಥಾನವನ್ನ ವಹಿಸ್ತಕ್ಕಂಥ ಕ್ಷೇತ್ರ ಇದು ಹಳ್ಳಿ ಮೈಸೂರು ಭಾಗ. ಅಂದ್ರೆ ವಿಪರ್ಯಾಸ ಅಂದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಜನ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೋ ಏನೋ ಪಾಪ ಎ.ಮಂಜು ಅವ್ರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಅಲ್ಲಿಯವ್ರು ಮಾಡ್ತಾ ಇರ್ತಕ್ಕಂಥ ಆರೋಪ. ಅವ್ರು ಹೇಳ್ತಾ ಇರೋದಪ್ಪ, ನನಗೆ ಗೊತ್ತಿಲ್ಲ. ಆ ಕಾರಣಕ್ಕ I don't know. But ಈ ಭಾಗದ ಜನರು ಕೂಡ ಎ.ಮಂಜು ಅವ್ರನ್ನ ಈ ಹಿಂದೆ ಗೆಲ್ಸಿದ್ದಾರೆ, ಅದು ಅವ್ರಿಗೂ ಕೂಡ ಗೊತ್ತು. ಹೀಗಾಗಿ ಎ.ಮಂಜು ಅವರು ಇನ್ನಾದ್ರೂ ಟೈಮ್ ಮಾಡ್ಕೊಂಡು ಹೋಗಿ ಉದ್ಘಾಟನೆ ಮಾಡಿ, ಆರ್ಎಲ್ಸ್ ಒಂದು ಫೋನ್ ಮಾಡಿ ಅದು ಯಾರು ಅಧಿಕಾರಿಗಳು ತಲೆಕೆಟ್ಟರಲ್ಲಿ ಕೂತಿದ್ದಾರೋ ಅವ್ರಿಗೊಂದ್ಸರಿ ಹೇಳಿ ನಾಳೆ ಓಪನ್ ಮಾಡು, ಜನರಿಗೆ ಅವಕಾಶ ಮಾಡಿಕೊಡಿ ಅಂತ.
ಎಸ್, ಅಲ್ಲಿ ಜನ ಮಾತನಾಡಿದಾರೆ ನೋಡಿ.
ಸರ್, ನಾವು ಮಂಜುನಾಥ್ ಅಂತ KRS ಪಕ್ಷದ ಹೋಬಳಿ ಘಟಕದ ಅಧ್ಯಕ್ಷರು. ಈ ಸಾರ್ವಜನಿಕ ಶೌಚಾಲಯ ಮಾಡಿದ್ದಾರೆ ಹಳ್ಳಿ ಮೈಸೂರಲ್ಲಿ. ಎಷ್ಟು ದಿವಸ ಆಯಿತು ಅಂತಲೇ ಗೊತ್ತಿಲ್ಲ. ಈ ಒಬ್ರಿಗೆ ಹೋಗೋಕ್ಕೆ ಎಷ್ಟು ತೊಂದರೆ ಆಗಿದೆ ಅಂದರೆ ಸಾರ್ವಜನಿಕರಿಗೆ ಭಾಳ ನೋವಾಗಿದೆ. ಇಲ್ಲಿ ಯಾವುದೇ ರೀತಿಯಾದ ಯಾರು ಸವಲತ್ತು ಕೇಳಿದ್ರು ಯಾರೋ ಒಬ್ಬರ ಮೇಲೆ ಹೇಳೋ MLAಗಳು ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ. ಗ್ರಾಮ ಪಂಚಾಯತಿ ಹೋಗಿ ಕೇಳಿದ್ರೆ, ಈ ಡಿಪೋ ಮ್ಯಾನೇಜರ್ ಕೇಳಿದ್ರೆ ನಿಮ್ಮ ಹಳ್ಳಿ ಮೈಸೂರು ಡಿಪೋಯಿಂದ ನಮಗೆ ಆದಾಯನೇ ಬರ್ತಾ ಇಲ್ಲ ಅಂತಾರೆ. ಅವ್ರು ಕೇಳಿದ್ರೆ ಪಂಚಾಯತಿ ಹೋಗಿ ಕೇಳಿದ್ರೆ ಪಂಚಾಯತಿರು ಸರ್ ನಾವು ಎಲ್ಲ ವ್ಯವಸ್ಥೆ ಕೊಟ್ಟಿದ್ವಿ, ನಾವೇನು ಮಾಡೋಕ್ಕಾಗಿಲ್ಲ, ಸರ್ಕಾರದಿಂದ ನಮ್ಗೆ ಬಂದರೆ ನಾವು ಓಪನ್ ಮಾಡ್ತೀವಿ ಅಂತಾರೆ. ಯಾರ್ದು ಸರ್ಕಾರ ಯಾರ್ದು ಅಂತ ಗೊತ್ತಾಗ್ತಾಯಿಲ್ಲ. ಇದು ಸಾರ್ವಜನಿಕ ಸರ್ಕಾರವೋ ಇಲ್ಲ ಒಬ್ಬೊಬ್ಬರು ಸರ್ಕಾರವೋ ಇದು ಗೊತ್ತಾಗ್ತಾಯಿಲ್ಲ. ಹಳ್ಳಿ ಮೈಸೂರು ಹೋಬಳಿಯ ಅನಾಥ ಮಾಡಾಕಿದ್ದಾರೆ. ತಾಲೂಕು ಮಾಡ್ತೀನಿ ಅಂತ ಹೋಯ್ತಾರೆ ಒಬ್ಬೊಬ್ಬರು, ಹೋಬ್ಳಿನೇ ಡೆವಲಪ್ ಮಾಡೋಕ್ಕಾಯ್ತಾ ಇಲ್ಲ, ತಾಲೂಕು ಮಾಡ್ತೀನಿ ಅಂತ ಹೋಯ್ತಾರೆ ಎಲ್ಲನೂ. ಯಾವ್ದು ನೋಡಿದ್ರು ಎಲ್ಲಿ ನೋಡಿದ್ರು ಭ್ರಷ್ಟ ಲಂಚ ತುಂಬ್ಕೊಂಡು ನಿಂತಿದೆ. ಕೊಟ್ಟವ್ರಿಗೆ ಆಯ್ತದೆ, ಕೊಡದೇ ಇರೋರ್ಗೆ ಅಲ್ಲೇ ನಿಂತ್ಕೊತದೆ. ಇದೇನು ಕೆಲಸ ಮಾಡಿದ್ದಾರೆ ಇದೊಂದಾರ ಸರಿಪಡ್ಸೋಕೆ ಹೇಳಿ MLAಗೆ. ನಮ್ಮ ಎ ಮಂಜು ಅವರು ಸುಮಾರು 3-4 ಸತಿ ಗೆದ್ದಿದ್ದಾರೆ. ಗೆದ್ದು ಹಳ್ಳಿ ಮೈಸೂರು ಹೋಬ್ಳಿ ನೋಡಿದ್ರೆ ಓಟ್ ಬೇಕಾಗಿದೆ ಅವ್ರಿಗೆ. ಇದೊಂದು ವ್ಯವಸ್ಥೆ ಮಾಡೋಕ್ಕಾಗ್ತಾಯಿಲ್ಲ, ಏನು ಅಂತ ಗೊತ್ತಾಯ್ತಾ ಇಲ್ಲ. ಕೇಳಿದ್ರೆ ಅದು ಯಾರಿಂದ ಬರಬೇಕು ಅಂತ ಗೊತ್ತಾಯ್ತಾ ಇಲ್ಲ. ದುಡ್ಡು ಸಿಗ್ತಾ ಇಲ್ವೋ ಕಣ, ಇಲ್ಲಿ ಏನಾರ ಜನಗಳು ಯಾವುದೇ ರೀತಿಯಾದ ಅವ್ರಿಗೆ ದುಡ್ಡು TA DA ಕೊಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಅದು ಕೊಡದೇ ಇರೋದಕ್ಕೆ ಏನಾದ್ರು ಸ್ಟಾಪ್ ಮಾಡಿದಾರೆ ಏನು ಗೊತ್ತಿಲ್ಲ ಎಲ್ಲವ. ಅದನ್ನು ನೋಡಿ ಪರಿಶೀಲಿಸಿ ಇದನ್ನು ದಯವಿಟ್ಟು ಸಾರ್ವಜನಿಕರಿಗೆ ಒಂದು ವ್ಯವಸ್ಥೆ ಮಾಡಿಕೊಡಿ.